ಕುಸಿದು ಬಿದ್ದ ಶಾಲೆಯನ್ನು ಕೆಡವಿ ಹೊಸ ಶಾಲೆಯನ್ನು ಕಟ್ಟಿಕೊಡುವುದಾಗಿ ಭರವಸೆ ನೀಡಿದ ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್. ದಾವಣಗೆರೆ ಹೊರವಲಯದ ಕರೂರಿನಲ್ಲಿರುವ ಸರ್ಕಾರಿ ಶಾಲೆಯು ಮಳೆಯಿಂದ ಸೋರುತ್ತಿದ್ದು, ಬಿಟ್ಟು ಬಿಡದೆ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಶಾಲೆಯ ಮೇಲ್ಛಾವಣಿಯು ಕುಸಿದು ಬಿದ್ದಿದ್ದು, ಯಾವುದೇ ರೀತಿಯಾದ ತೊಂದರೆಯಾಗಿಲ್ಲ. ಹಾಗೆಯೇ ಶಾಲೆಯು ತುಂಬ ಹಳೆಯದಾಗಿದ್ದು, ಗೋಡೆಗಳು ಸಹ ಬಿರುಕು ಬಿಟ್ಟಿದ್ದು, ಮುಂದಿನ ದಿನಗಳಲ್ಲಿ ಶಾಲೆಯು ಬೀಳುವ ಪರಿಸ್ಥಿತಿಯಲ್ಲಿತ್ತು. ಈ ವಿಷಯ ತಿಳಿದ ಕೂಡಲೇ ಶಾಲೆಗೆ ಭೇಟಿ ನೀಡಿದ ದಾವಣಗೆರೆ ಸಂಸದೆಯಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಶಾಲೆಯ ಪರಿಸ್ಥಿತಿಯನ್ನು ಶಾಲೆಯ ಸಿಬ್ಬಂದಿಗಳೊಂದಿಗೆ ಮಾತನಾಡಿ ಶೀಘ್ರವೇ ಹೊಸ ಶಾಲೆಯ ನಿರ್ಮಾಣ ಮಾಡಿಕೊಡಲಾಗುವುದಾಗಿ ಭರವಸೆ ನೀಡಿದರು. ಜಾಗದ ಸಮಸ್ಯೆ ಇದ್ದು, ಈ ಜಾಗದ ಮಾಲೀಕರನ್ನು ಕರೆದು ಮಾತನಾಡಿದರು. ಜಾಗದ ಮಾಲೀಕರಿಗೆ ಬೇರೆ ಕಡೆ ಜಾಗ ನೀಡುವುದಾಗಿ ತಿಳಿಸಿದ್ದು, ಮುಂದಿನ ತಿಂಗಳಲ್ಲಿ ಶಾಲೆಯ ನಿರ್ಮಾಣ ಕಾರ್ಯವನ್ನು ಮಾಡಲಾಗುತ್ತದೆ. ಶಾಲೆಯ ಮಕ್ಕಳಿಗೆ ಹತ್ತಿರದ ಸಮುದಾಯ ಭವನದಲ್ಲಿ ಪಾಠವನ್ನು ಮಾಡಿಕೊಡಲಾಗುತ್ತಿದ್ದು, ಮಕ್ಕಳ ಶಿಕ್ಷಣಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆಯಾಗದೆ ಪಾಠವನ್ನು ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಯಾರು ಒಳಗಿರಲಿಲ್ಲ ಅಂತ ಹೇಳಿದ್ದಾರೆ. ಈಗ ಸದ್ಯಕ್ಕೆ ಈ ಮಕ್ಕಳಿಗೆ ಇಲ್ಲೇ ಹತ್ತಿರದಲ್ಲಿ ಸಮುದಾಯ ಭವನಲ್ಲಿ ಕ್ಲಾಸಸ್ ತಗೊಳ್ತಾ ಇದ್ದಾರೆ. ಅವ್ರ ಎಜುಕೇಷನಿಗೆ, ಡೇ ಟು ಡೇ ಆ್ಯಕ್ಟಿವಿಟೀಸಿಗೆ ಏನೂ ಡಿಸ್ಟರ್ಬೆನ್ಸ್ ಆಗ್ತಾ ಇಲ್ಲ. ಮತ್ತು ಇಲ್ಲಿದ್ದಿದ್ದು ಜಾಗದ ಸಮಸ್ಯೆ. ಸೊ ಅದರಿಂದ ಇಲ್ಲಿರುವಂತಹ ಓನರ್ಸಿಗೆ ಅವ್ರ ಜೊತೆ ಕೂಡ ಮಾತಾಡಿದ್ದೀವಿ. ಆಮೇಲೆ ಅಪ್ಪಾಜಿಯವರು, ಶಾಮನೂರು ಶಿವಶಂಕರಪ್ಪಾಜಿಯವರು ಕರೆದು ಮಾತಾಡಿದ್ದಾರೆ. ಅವರಿಗೆ ಬೇರೆ ಕಡೆ ಒಂದು ಜಾಗ ಕೊಟ್ಟು ಈ ಶಾಲೆಯ ಒಂದು ಏನು ಡಾಕ್ಯುಮೆಂಟ್ಸ್ ಇದೆ ಅದನ್ನ ದಾನಪತ್ರ ಕೂಡ ಸರಿ ಮಾಡಿಕೊಂಡು ಶೀಘ್ರದಲ್ಲೇ ಸುಮಾರು 28 ಲಕ್ಷ ಅಮೌಂಟ್ ಕೂಡ ಇದೆ, ಅದನ್ನು ಕೂಡ ಯುಟಿಲೈಸ್ ಮಾಡಿಕೊಂಡು ಹೊಸ ಕಟ್ಟಡ ನಿರ್ಮಾಣ ಮಾಡಬೇಕು ಅಂದ್ಕೊಂಡಿದ್ದೀವಿ. ಸೊ ಎಲ್ಲ ಮಕ್ಕಳನ್ನ ಜೊತೆ ನಾನು ಕೂಡ ಮಾತಾಡಿದೆ. ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾರೆ ಮಕ್ಕಳು. ಅವ್ರಿಗೆ ಊಟ ಕೂಡ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಟೀಚಿಂಗ್ ಸ್ಟಾಫ್ ಕೂಡ ಚೆನ್ನಾಗಿದ್ದಾರೆ, ಡೆಡಿಕೇಟೆಡ್ ಟೀಮ್ ಇದೆ. ಸೊ ನಮ್ಮೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಕಂಡೀಷನ್ನು, ಕೊಠಡಿಗಳಿರ್ಬೋದು, ಟೀಚಿಂಗ್ ಇಕ್ವಿಪ್ಮೆಂಟ್ಸ್ ಇರ್ಬೋದು, ಕ್ವಾಲಿಟಿ ಆಫ್ ಎಜುಕೇಷನ್ನು, ಅದ್ರ ಬಗ್ಗೆ ಕೂಡ ಗಮನ ಹರಿಸ್ರಿ ಅಂತ ಒಟ್ಟಾರೆ ನಮ್ಮ DDPI ಶಾಲೆ, ಆಮೇಲೆ ಕಾಲೇಜ್ ಇನ್ಚಾರ್ಜ್ DDPU ಇಬ್ಬರ ಹತ್ರ ಕೂಡ ಮಾತಾಡಿದ್ದೀವಿ ಈಗಾಗಲೇ.
ತುಂಬ ಇಲ್ಲಿ ಶಾಲೆದು.
ಅಲ್ರಿ, ಈಗ ನೋಡೋಣ, ಎಲ್ಲರೂ ಒಪ್ಪಂದಕ್ಕೆ ಬಂದಿದ್ದಾರೆ. ಸೊ ಶೀಘ್ರದಲ್ಲೇ ಈ ವರ್ಷ, I think next ಮಂತ್ನಲ್ಲಿ ಭೂಮಿ ಪೂಜೆ ಮಾಡೋಕ್ಕಾಗುತ್ತೆ.
ಊರಿನವರು ಕೂಡ ಸಹಮತಿ ಇದೆ. ಸೊ ಚೆನ್ನಾಗುತ್ತೆ. ಎಲ್ಲ ಮಕ್ಕಳು ಕೂಡ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಲಿ. ಊರಿನವರು ಕೂಡ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ನೀವು ಕೂಡ ಸಪೋರ್ಟ್ ಮಾಡಿರಿ ಅಂತೀನಿ. ಇನ್ನೊಂದು ಏನು ನಾನು ಹೇಳಬೇಕಾಗಿದೆ ಅಂದರೆ, ಎಲ್ಲ ಅಲ್ಯೂಮ್ನೈ ಇರ್ತಾರೆ. ಸರ್ಕಾರಿ ಶಾಲೆಯಲ್ಲಿ ಓದಿ ವಿದ್ಯಾಭ್ಯಾಸ ಮಾಡಿರುವಂತಹ ಎಲ್ಲ ಕಾಲೇಜ್ಗಳಲ್ಲಿರ್ತಾರೆ ಅಥವಾ ವರ್ಕ್ನಲ್ಲಿರ್ತಾರೆ. ಸೊ ಅವರಿಂದ ನನ್ನ ಎಕ್ಸ್ಪೆಕ್ಟೇಷನ್ ಏನು ಅಂದರೆ, ಅವ್ರ ಶಾಲೆಗಳಿಗೆ ಅವರು ಅನುದಾನ ಕೊಡಲಿ ಅಂತ. ಅದೊಂದು ಒಳ್ಳೆ ಜೆಸ್ಚರ್ ಆಗುತ್ತೆ.
ಈ ಸಂದರ್ಭದಲ್ಲಿ ಊರಿನ ಗ್ರಾಮಸ್ಥರು, ಶಿಕ್ಷಣ ಇಲಾಖೆಯವರು, ಶಾಲೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.